Guys, ಇವತ್ತು ಒಂದು ಪ್ರಾಡಕ್ಟ್ನ ಇವತ್ತು ನಾನು ನಿಮ್ಮ ಮುಂದೆ unboxing ಮಾಡ್ತಾ ಇದ್ದೀನಿ. ಅದೇನು ಪ್ರಾಡಕ್ಟು ಅಂತಂದರೆ, ಫಸ್ಟು ನಾನು ಏನು ಅಂತ ಹೇಳೋದಕ್ಕಿಂತ ಮುಂಚೆ ಫಸ್ಟು ಏನು ತಗೊಂಡಿದ್ದೀನಿ ಅಂತ ಹೇಳಬೇಕು ಅಂತಂದರೆ ಮೇಯ್ನ್ ಕಾನ್ಸೆಪ್ಟ್ ಹೇಳಬೇಕು. ನೋಡಿ, ಇವಾಗ ನನ್ನ ಹತ್ರ ಒಂದು ಮೈಕ್ ಇತ್ತು, ಆಯಿತಾ. ಕವರ್ ಸಾಂಗ್ ನಾನು ಈ ಒಂದು ಮೈಕಲ್ಲೇ ನಾನು ಮಾಡ್ತಿದ್ದು. ಈ ಒಂದು ಮೈಕನ್ನು ನಾನು ಸೊ ಒಂದು stand ತಗೊಂಡು ಸ್ಟ್ಯಾಂಡ್ಗೆ ಹಾಕಿದ್ದೀನಿ, ಆಯಿತಾ. ಬಟ್ ಈ ಒಂದು stand ಹೆಂಗೆ ಅಂತಂದರೆ, ಸೊ ಇದು ನಾವು ಅರ್ಧ stand ಇದ್ದಂಗೆ, ಆಯಿತಾ. ಸೊ ಈ ಒಂದು ಸ್ಟ್ಯಾಂಡಿಂದ ನಾವು ಟೇಬಲ್ ಫಿಕ್ಸ್ ಮಾಡ್ಕೊಳ್ಳೋದು, ಇನ್ನೊಂದು ಮಾಡೋದು, ಅದನ್ನು ಮಾಡ್ಕೋಬೋದು. ಸೊ ನನ್ನ ಹತ್ರ ಒಂದು ಬಾಕ್ಸ್ ಇತ್ತು, ಆಯಿತಾ, ಕಬ್ಬಿಣದು. ಸೊ ಆ ಒಂದು ಬಾಕ್ಸ್ಗೆ ನಾವು ನಾನು ಈ ಒಂದು ಸ್ಟ್ಯಾಂಡನ್ನು ನಾನು ಇಲ್ಲಿ ಫಿಕ್ಸ್ ಮಾಡ್ಕೊಂಡಿದ್ದೀನಿ, ಇಲ್ಲಿ ತುದಿಲಿ, ಆಯಿತಾ. ಸೊ ಇದನ್ನು ಇಲ್ಲಿ ಫಿಕ್ಸ್ ಮಾಡಿರೋದ್ರಿಂದ ಏನಾಗ್ತಿತ್ತು, ನನಗೆ ಹಾಡು ಹೇಳೋದಕ್ಕೆ ಸ್ವಲ್ಪ ಹಿಂಸೆ ಆಯ್ತಾಯಿತ್ತು. ಇಲ್ಲೆಲ್ಲ ಹೋಗಿ ಹೋಗಿ ಅಲ್ಲಿ ಕರೆಕ್ಟಾಗಿ ನಿಂತ್ಕೊಂಡು ಆಡೋಕೆ ಆಗ್ತಿರಲಿಲ್ಲ. ಅದಕ್ಕೋಸ್ಕರ ಸೊ ನಾನೇನು ಮಾಡಿದೆ, ಸೊ ಈ ಮೈಕೆ ಅಂತಲೇ ಒಂದು ಸಪ್ರೇಟು, ಅರ್ಥ ಆಯ್ತಾ ಗೈಸ್, ಮೈಕೆ ಅಂತಲೇ ಒಂದು ಸಪ್ರೇಟ್ ಒಂದು ಸ್ಟ್ಯಾಂಡ್ನ ತಗೊಳ್ಳೋಣ ಅಂತ. ಸೊ ಬಟ್ ಅದೆಲ್ಲೂ ಸಿಗಲ್ಲ ಅಂತ ಅಂದ್ಕೊಂಡಿದ್ದೆ, ತುಂಬ ಹುಡ್ಕಾಡ್ತಿದ್ದೆ, ಎಲ್ಲೂ ಸಿಗ್ತಿರಲಿಲ್ಲ. ಆಮೇಲೆ ಎಲ್ಲೋ ಸಿಕ್ತು, ಆಯಿತಾ, ಸೊ ಅಮೆಜಾನ್ನಲ್ಲಿ. ಸೊ ಇವಾಗ ಅದನ್ನು unboxing ಮಾಡೋಣ ಅಂತ ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ನಿಮ್ಮ ಹತ್ರನೂ ಕೂಡ ಏನಾದರೂ ಮೈಕ್ ಇತ್ತು ಅಂತಂದರೆ, ಈ ಥರ ಕವರ್ ಸಾಂಗ್ ಮಾಡೋದಕ್ಕೆ ಒಂದು ಕಂಡೆನ್ಸರ್ ಮೈಕ್ ಇತ್ತು ಅಂತಂದರೆ, ಸೊ ಅದಕ್ಕೆ ಒಂದು best stand ಇವತ್ತು ನಾನು ನಿಮ್ಮ ಮುಂದೆ ತೋರಿಸ್ತೀನಿ. ಓಕೆ, ಆ ಒಂದು stand ಲಿಂಕು ಡಿಸ್ಕ್ರಿಪ್ಷನಲ್ಲೂ ಕೂಡ ಕೊಟ್ಟಿರ್ತೀನಿ, ನೀವೇನಾದ್ರು ಪರ್ಚೇಸ್ ಮಾಡ್ಕೋಬೇಕು ಅಂತಂದರೆ ಮಾಡ್ಕೋಬೋದು. ಆ ಒಂದು stand ಇನ್ನೆಲ್ಲೂ ಇಲ್ಲ, ಸದ್ಯಕ್ಕೆ ಇವಾಗ ನನ್ನ ಕೈಲಿದೆ. ಸೊ ಇಲ್ಲಿ ನೀವು ನೋಡ್ತಾ ಇದ್ದೀರಿ ನೋಡಿ, ಈ ಒಂದು ಸ್ಟ್ಯಾಂಡ್ನ ಇವಾಗ ನಾನು unboxing ಮಾಡ್ತೀನಿ. ಎಷ್ಟು ರೂಪಾಯಿ ಆಯಿತು, ಹೆಂಗಿದೆ, ಏನು ಎಲ್ಲನೂ ಕೂಡ ಹೇಳ್ತೀನಿ, ನೋಡೋಣ ಬನ್ನಿ. ಓಕೆ, ಇಲ್ಲಿ ನೀಟಾಗಿ ನಿಮ್ಗೆ ಕಾಣಿಸುತ್ತೆ ಅಂತ ಅಂದ್ಕೊಳ್ತೀನಿ. ಸೊ ಮೊದಲನೇದಾಗಿ ಈ ಒಂದು ಪ್ರಾಡಕ್ಟ್ ಎಷ್ಟಾಯಿತು ಅಂತ ನೀವು ಕೇಳೋದಾದರೆ ಸಾವಿರದ ನೂರ ಮೂವತ್ತೊಂಬತ್ತು ರೂಪಾಯಿ ಆಯಿತು. ಸೊ ನಿಮಗೆ ಎಷ್ಟಕ್ಕೆ ಬೇಕಾದ್ರೂ ಕೂಡ ಸಿಗ್ಬೋದು, ಒಂದ್ಸಲ ನೋಡಿ, ಡಿಸ್ಕ್ರಿಪ್ಷನ್ ಲಿಂಕ್ ಇರುತ್ತೆ. ಸೊ ನಿಮಗೆ ಕಮ್ಮಿಗೆ ಸಿಕ್ಕಿದ್ರು ಕೂಡ ಸಿಗ್ಬೋದು, ಜಾಸ್ತಿ ಸಿಕ್ಕಿದ್ರು ಕೂಡ ಸಿಗ್ಬೋದು, ಒಟ್ಟಿನಲ್ಲಿ ಸಿಗುತ್ತೆ, ಅದಂತೂ ಪಕ್ಕ. ಸೊ ಬನ್ನಿ ಇವಾಗ ಇದನ್ನು ಓಪನ್ ಮಾಡೋಣ. ಸೊ ನೀಟಾಗಿ ಪ್ಯಾಕ್ ಮಾಡವ್ರೆ, ಸೊ ನಾವು ನೀಟಾಗಿ ಎಲ್ಲನೂ ಓಪನ್ ಮಾಡೋಣ. ಓಕೆ, ಸೊ I think ನೀಟಾಗಿ ಕಾಣಿಸ್ತದೆ ಅಂತ ಅಂದ್ಕೊಳ್ತೀನಿ. ಈ ಥರ ಯಾರೂ unboxing ಮಾಡಿರಲ್ಲ ನನ್ನ ಥರ ಕೂತ್ಕ ಪತ್ಕೊಂಡಿಲ್ಲ. ಓಕೆ, ಸೊ ಬನ್ನಿ ಒಳಗಡೆ ಓಪನ್ ಮಾಡ್ತಾ ಇದ್ದೀನಿ. ಏನು ಸಿಕ್ಕಾಪಟ್ಟೆ ವೆಯ್ಟ್ ಇದೆ ಗಾಯ್ಸ್ ಇದು. ಈ ಕಡೆಯಿಂದ ಯಾಕೋ ಸ್ವಲ್ಪ ರಿಸ್ಕ್ ಐತೈತೆ, ಈ ಕಡೆಯಿಂದ ತೆಗಿಯೋಣ. ಓಕೆ, ಸೊ ಲೈಫು ರಿಸ್ಕ್ ಆದಾಗ ಜಾಸ್ತಿ ಟೆನ್ಷನ್ ಮಾಡ್ಕೋಬಾರ್ದು, ಈ ಎರಡು ಕಡೆನೂ ಟ್ರೈ ಮಾಡಬೇಕು ಅಲ್ವಾ ಗೈಸ್. ಈ ಕಡೆಯಿಂದ ನೋಡಿ ಅಷ್ಟೇ, ಯಾಕೆ ರಿಸ್ಕ್ ತಗೋಬೇಕು? ಓ ಮೆತ್ಕೆ ಮೆತ್ಕೆ ಮೆತ್ಕೆ. ಸೊ ನೀಟಾಗಿ ಕವರಲ್ಲಿ ಹಾಕ್ಬಿಟ್ಟು ಇದು ಮಾಡವ್ರೆ. ಸೊ ನೀವು ಇಲ್ಲಿ ನೋಡ್ಬೋದು, ನೀಟಾಗಿ ಪ್ಯಾಕ್ ಮಾಡವ್ರೆ. ಸೊ ಇದನ್ನ ಸೈಡ್ಗೆ ಇಡ್ತೀನಿ. ಏನೇನೋ ಇಲ್ಲಿ ದಪ್ಪದಾಗೆಲ್ಲ ಕೊಟ್ಟವ್ರೆ, ಏನು ಅಂತ ನನಗೂ ಗೊತ್ತಿಲ್ಲ. ಸೊ ಇದು ಬಂದು ಓಕೆ, ಸೊ ಇಲ್ಲಿ ನಮಗೆ ಹಲವಾರು ಮೈಕ್ಗಳನ್ನ ಹಾಕೋಬೋದು, ಆಯಿತಾ. ಸೊ ಇದೇನು ನೋಡ್ತಾ ಇದ್ದೀರಾ ನೀವು, ಇಲ್ಲಿ ನೋಡಿ ನಾನು ತೋರಿಸ್ತೀನಿ ಇವಾಗ. ಓಕೆ, ಸೊ ಇದು ಕಂಡೆನ್ಸರ್ microphone ನ ಹಾಕೊಳ್ಳೋದಕ್ಕೆ ಇದು ನಮಗೆ ಇದು ಒಂದು ಕ್ಲಿಪ್ ಕೊಟ್ಟಿದ್ದಾರೆ. ಸೊ ಇದನ್ನು ಕೂಡ ಯೂಸ್ ಮಾಡ್ಬೋದು. ಸೊ ಇದನ್ನು ಹೆಂಗೆ ಬೇಕಾದ್ರೆ ಹಂಗೆ ತಿರುಗಿಸ್ಕೊಂಡು ಸೊ ನಮ್ಗೆ ಹೆಂಗೆ ಬೇಕು ಹಂಗೆ ಆಡ್ಬೋದು. ಓಕೆ, ಸ್ಟ್ರೈಟಿಗೆ ಬೇಕು ಅಂದರೆ ಸ್ಟ್ರೈಟ್ಗೆ ಹಾಕೋಬೋದು, ಹೆಂಗೆ ಬೇಕಾದರೂ ಕೂಡ ಹಾಕೋಬೋದು. ಸೊ ನೀವು ನೋಡ್ಬೋದು, ಆಯಿತಾ. ಸೊ ಇದೆಲ್ಲ ಪ್ಲಾಸ್ಟಿಕ್ ಇದು. ಓಕೆ, ಸೊ ಇದೊಂದು ಕೊಟ್ಟವ್ರೆ.
ಆಮೇಲೆ ನಾವು ಕಾರ್ಯಕ್ರಮಗಳಲ್ಲಿ ನೋಡ್ತೀವಲ್ಲ ಮೈಕು, ಆ ಥರ ಮೈಕನ್ನು ಹಾಕೋದಕ್ಕೆ ಸೊ ಇಲ್ಲಿ ಕೊಟ್ಟಿದ್ದಾರೆ. ಸೊ ನೀವು ನೋಡ್ಬೋದು. ಓಕೆ, ಅದಕ್ಕಿದು ಅಲ್ವಾ. ಸೊ ಈ ಥರ ಇರುತ್ತೆ ಮೈಕು. ಸೊ ಇದೇ ನನಗೆ ಅವಶ್ಯಕತೆ ಇಲ್ಲ. ಸೊ ನಾವು ಆ ಥರ ಎಲ್ಲ ಏನೋ ಸಿಂಗರ್ ಅಲ್ಲ. ಬನ್ನಿ ಇವಾಗ ಇದನ್ನು ಓಪನ್ ಮಾಡೋಣ. ಓಕೆ, ಸೊ ಇದು ಆ್ಯಕ್ಚುಲಿ stand ಇದು. ಓಕೆ, ರಿಯಲ್ stand ಇದೆ ನೋಡಿ, ಹೆಂಗೆ ಹೆಂಗೆ ನಿಂತ್ಕೊತೈತೆ ನೋಡಿ. ಇದನ್ನು ನಾವು ಹೆಂಗೆ ಬೇಕಾದ್ರೂ ಪ್ಲೇಸ್ ಮಾಡ್ಬೋದು ಇವಾಗ. ಸೊ ಇನ್ನೂ ಇದರ ಒಂದು ಸೆಟ್ಟಿಂಗ್ಸ್ಗಳು ಇವಾಗ ನೋಡ್ತಾ ಇದ್ದೀನಿ ನಾನು, ಹೆಂಗೆಂಗೆ ನಿಲ್ಸೋದು ಏನು ಕತೆ ಅಂತ. ಓ ಮೆತ್ಗೆ. ಓಕೆ, ಹಿಂಗೆ ನಿಂತ್ಕೊಳ್ಳುತ್ತೆ ಗೈಸ್, ಸೂಪರ್ ಆಗಿದೆ ಆ್ಯಕ್ಚುಲಿ. ಸೊ ನೋಡಿ, ಇದನ್ನು ಲೂಸ್ ಮಾಡ್ಕೋಬೇಕು ಬೇಕು ಅಂತಂದರೆ ಇದನ್ನು ಹಿಂಗೆ ಮೇಲೆ ಕೆತ್ಕೋಬೋದು. ಅಂದರೆ ಇದನ್ನು ಆವಾಗ ನಾವು ಈ ಥರ ಮಾಡ್ಕೋಬೇಕಾಗತ್ತೆ. ಸೊ ಈಗ ಪರ್ಫೆಕ್ಟಾಗಿ ನಾನು ಸೆಟಪ್ ಮಾಡ್ತಾಯಿದ್ದೀನಿ. ನನ್ನ ರೂಮ್ಗೆ ಯಾವ ರೇಂಜಿಗೆ ಬೇಕು ಆ ರೇಂಜಿಗೆ ನಾನು ಇವಾಗ ಮಾಡ್ಕೋತೀನಿ. ಓಕೆ, ಹೈಟು ಇಷ್ಟಿರಲಿ ಹೈಟು. ಓಕೆ, ಇಲ್ಲಿ ನಮ್ಮ ಟೈಟ್ ಮಾಡ್ಕೊಳ್ಳೋದು ಕೊಟ್ಟವ್ರೆ, ಸೊ ಆರಾಮಾಗಿ ಟೈಟ್ ಮಾಡ್ಕೋಬೋದು ಅಲ್ವಾ. ಸೊ ನೋಡಿ, ಸ್ಟಿಫಾಗಿ ಕುತ್ಕೋತು. ಆ್ಯಂಡ್ ಅದೇ ಥರ ಇಲ್ಲೂ ಕೂಡ ಇದೆ. ಸೊ ಇಲ್ಲೂ ಕೂಡ ನಾವು ಟೈಟ್ ಮಾಡ್ಕೋಬೋದು. ಆಮೇಲೆ ಇದನ್ನು ನಾವು ಬೆಂಡ್ ಮಾಡ್ಬೋದು ಹಿಂಗೆ ಅಲ್ವಾ. ಸೊ ನೋಡಿ, ಕುತ್ಕೊಂಡು ಆಡ್ಬೋದು ಇವಾಗ ಸಾಂಗ್ನ. ನೋಡಿ, ಇಲ್ಲಿ ಲೂಸ್ ಮಾಡಿಕೊಂಡು ಇದನ್ನ ಹಿಂಗೆ ಬೆಂಡ್ ಮಾಡ್ಕೊಂಡು ಇಲ್ಲಿ ಮೈಕ್ ಹಾಕೊಳ್ಳೋದು ನಾವು. ಮಸ್ತ್ ಆಯ್ತಲ್ವಾ ಗೈಸ್, ಸೂಪರ್ ಆಯ್ತು ಆ್ಯಕ್ಚುಲಿ. ಹಿಂಗಿರ್ಬೇಕು ನೋಡಿ. ನೋಡಿ ಇಲ್ಲಿ ಹಾಕೋಬೋದು ನಾವು ಮೈಕು, ಆಯಿತಾ. ಸೊ ಇನ್ನೂ ಹೈಟ್ ಬೇಕು ಅಂದರೆ ಹೈಟ್ ಮಾಡ್ಕೋಬೋದು, ಏನು ತೊಂದರೆ ಇಲ್ಲ. ತುಂಬ ಚೆನ್ನಾಗಿದೆ ಅಲ್ವಾ. ಸೊ ಈಗ ನಮ್ಮ ಮೈಕ್ ಹಾಕೋಣ ಇದಕ್ಕೆ. ಬನ್ನಿ, ಮೈಕ್ ಹೆಂಗೆ ಕೂತ್ಕೊಳ್ಳುತ್ತೆ ಇದಕ್ಕೆ ಇಲ್ಲಿಗೆ ಹಾಕೋಬೋದು ಇದು ಬೇಕಾದರೆ. ನೋಡಿ, ತೋರಿಸ್ತೀನಿ ನಾನು ನಿಮಗೆ. ನೋಡಿ, ಇದನ್ನ ಇಲ್ಲಿ ಹಾಕೊಂಡು ಇದಕ್ಕೆ ಮೈಕ್ ಫಿಕ್ಸ್ ಮಾಡ್ಕೋಬೋದು. I think ನಾವು ಮೈಕನ್ನು ಇದಕ್ಕಾದರೂ ಹಾಕೊಂಡು ಹಾಕೋಬೋದು, ಅಥವಾ ಇದು ತೆಗೆದ್ಬಿಟ್ಟು ಇಲ್ಲೇ ಐತೆ ನೋಡ್ತೀನಿ ತಡೀರಿ, ನಮ್ಮ ಮೈಕ್ ಆಯ್ತದ ಇಲ್ವ ಅಂತ ಗೊತ್ತಿಲ್ಲ, ಒಂದ್ಸಲ ನೋಡ್ತೀನಿ.
ಆದರೆ ನನ್ನ ಲಕ್ಕು, ಆಗಲಿಲ್ಲ ಅಂದರೆ ರಿಟರ್ನ್ ಕಳಿಸ್ತೀನಿ ಅಷ್ಟೇ. ಸೊ ಇದ್ರ ಇದು ನೋಡಿ ಈ ಥರ ಐತೆ. I think ನೀವು ತಗೊಂಡ್ರು ನಿಮಗೂ ಕೂಡ ಇದು ಆಗಲ್ಲ ಅಂತ ಅಂದ್ಕೊಳ್ತೀನಿ. ಸೊ ನಾನು ಅದಕ್ಕೆ ಚೆಕ್ ಮಾಡಬೇಕು ಅಂತಲೇ ಇದನ್ನು ತರಿಸಿದ್ದು. ಎಲ್ಲೂ ಸಿಗ್ತಿರಲ್ಲ ಈ ಥರದ್ದು ಬೇಕು ನನಗೆ, ಒಟ್ಟಿನಲ್ಲಿ ನೆಟ್ಟಿಗಿರೋದು ಬೇಕು ಅಂತ ಅನ್ಕೊಂಡಿದ್ದು ನಾನು. ಸೊ ಈಗ ಈಗ ನಮಗೇನು ಬೆನಿಫಿಟ್ ಏನು ಅಂತಂದರೆ ಇದರಲ್ಲಿ ನಾನು ಅನ್ಕೊಂಡೆ ಇದರಲ್ಲಿ ಇದು ಕೊಡ್ತಾಯಿದ್ರು ಜೊತೆಗೆ, ಆಯಿತಾ. ಸೊ ಹಾಗಾಗಿ ಇದನ್ನು ನಾವು ಫಿಕ್ಸ್ ಮಾಡ್ಕೋಬೋದಲ್ವಾ. ಇದನ್ನು ಫಿಕ್ಸ್ ಮಾಡ್ಕೊಂಡ್ಮೇಲೆ ಮೈಕ್ನು ಹಾಕೋಬೋದು. ಹೆಂಗೆ ಅಂತಂದರೆ ನಾನೇನು ಪ್ರಿಫರ್ ಮಾಡ್ತಿದ್ದು ಇದಕ್ಕಿದೇ ಡೈರೆಕ್ಟ್ ಆಗಿಬಿಟ್ಟಿದ್ರೆ ಇನ್ನೂ ಸಖತ್ತಾಗಿರೋದು ಅಂತ ನಾನು ಅನ್ಕೊಂಡಿದ್ದೆ. ಬಟ್ ಏನು ಮಾಡೋಕ್ಕಾಗಲ್ಲ, ಅನ್ಕೊಂಡಿದ್ದೆಲ್ಲ ಆಯ್ತದ ಆಗಲ್ಲ. ಸೊ ಹಾಗಾಗಿ ಇವಾಗ ಏನು ಮಾಡೋದು, ಶಿಸ್ತಾಗಿ ಇದನ್ನೇ ಇದಕ್ಕೆ ಹಾಕೋದು ಅಷ್ಟೇ ಅಲ್ವಾ. ಇದು ಹಂಗೆ ಇರಲಿ, ಬೇಡ ನಮಗಿದು. ಮೇಲೆ ತಿರುಗಿಸ್ಬಿಡ್ತೀನಿ ನೋಡಿ. ಇದನ್ನ ಇದಕ್ಕೆ ಹಾಕೋದು. ಸ್ವಲ್ಪ ಭಯ ಇರುತ್ತೆ ಏನಾದರೂ ಉದ್ರಕೊಬಿಟ್ಟದ ಏನು ಅಂತ. ನೋಡಿ ಹಿಂಗೆ ಕುತ್ಕತ್ತದೆ, ಆದರೂ ಸ್ವಲ್ಪ ಭಯ ಇರುತ್ತೆ ಅಲ್ವೇ. ಶರ್ಟ್ ಏನು ಹಿಂಗೆ ಹಿಂಗಾದ್ರೂ ವಾಪಸ್ ಕಳಿಸ್ತೀನಿ ನಾನು ಅಷ್ಟೇ. ಒಂದು ಸೆಕೆಂಡ್ ಏನಾಯ್ತು ಗೊತ್ತಾ, ಇವಾಗ ನನಗೆ ಈಚೆಗೆ ಬಂದ್ಬಿಡುತ್ತೆ ಏನೋ, ಇದು ಬಂದ್ಬಿಡುತ್ತೆ ಗೈಸ್ ಇದು. ಇಲ್ಲಿ ಈಗ ಏನು ಮಾಡಲಿ ನಾನು, ಇದು ತಗೊಂಡು ಹ್ಞೂ ಗೈಸ್ ಇರಿ ಒಂದು ಸೆಕೆಂಡು, ಏನು ಮಾಡೋದು ಈಗ? ಹಿಂಗೂ ಹೋಗಲ್ಲ, ಹಿಂಗೂ ಹಾಕೋಕ್ಕಾಗಲ್ಲ. ಈಗ ನಾನು ಹೆಂಗೆ ಹಾಕೋದಿದ್ನ ಇರಿ, ನಾನು ಇನ್ನೊಂದು ಸರ್ಕಸ್ ಮಾಡ್ತಾವನೀಗ. ಇದು ವರ್ಕೌಟ್ ಆಗ್ಬೋದು ಅನ್ಕೋತೀನಿ, ನೋಡೋಣ. ಎಸ್, ಆಗೋಯ್ತು ಗೈಸ್, ಆಗೋಯ್ತು. ಆ್ಯಕ್ಚುಲಿ ಇನ್ನೊಂದು ಇದರಲ್ಲಿ ನಾವು ಇನ್ನೊಂದು ಟ್ರಿಕ್ ಟ್ರೈ ಮಾಡ್ಬೋದು. ಈಗ ನೀವೇನು ತಲೆ ಕೆಡ್ಸ್ಕೊಬಿಡಿ, ಖಂಡಿತವಾಗ್ಲೂ ಇದು ವರ್ಕೌಟ್ ಆಗೇ ಆಯ್ತದೆ. ನೋಡಿ, ಇದು ಆ್ಯಕ್ಚುಲಿ ಇದು ಕ್ಯಾಪ್ ಇತ್ತು, ಇದ್ರ ಮೇಲೆ ಹಿಂಗಿತ್ತು ಗೈಸ್. ಇದು ನೋಡಿ ಹಿಂಗಿತ್ತು. ನೀವೇನು ಮಾಡಿ ಇದನ್ನು ತೆಗ್ದ್ಬಿಡಿ ಆಯಿತಾ, ಇದು ಬೇಡ ನಮಗೆ, ಸರಿನಾ. ಇದು ತೆಗ್ದ್ಬಿಟ್ಟು ಇದ್ರೊಳಗಡೆ ಚಿಕ್ಕದಾಗೆ ಇದೆ ಪೋರ್ಟು ಇದ್ರೊಳಗಡೆ. ಸೊ ಡೈರೆಕ್ಟ್ ಇದನ್ನ ಇಲ್ಲ ಒಳಕ್ಕೆ ಹಾಕಿ ನೋಡಿ. ಈಗ ನಾನು ಹಾಕ್ತೀನಿ ಒಂದು ಸೆಕೆಂಡ್ ಅಷ್ಟೇ. ಕುತ್ಕೊಳ್ಳೋದು ಈಗ ಹಂಡ್ರೆಡ್ ಪರ್ಸೆಂಟ್ ಕುತ್ಕೊಳ್ಳುತ್ತೆ, ಕುತ್ಕೊಳ್ಳೇಬೇಕು ಆಯಿತಾ. ಸೊ ಅದಾದಮೇಲೆ ಇದನ್ನು ಮೈಕ್ ಟೈಟ್ ಮಾಡ್ಕೊಳ್ಳಿ, ಮುಗೀತು. ಇನ್ಮೇಲೆ ನೋಡಿ ಮಾಡ್ತೀನಿ ಕವರ್ ಸಾಂಗ್ಗಳನ್ನ. ಸಾಂಗ್ಗಳು ಒಂದ್ರ ಮೇಲೆ ಒಂದು ಬರ್ತಾ ಇರ್ತವೆ ಹಿಂಗೆ ನಿಂತ್ಕೊಂಡು ನೋಡಿ. ಪರ್ಫೆಕ್ಟ್ ಅಲ್ವಾ ಗೈಸ್? ಈಗ ನೋಡಿ, ಓಕೆನಾ? ಪರ್ಫೆಕ್ಟ್ ಅಲ್ವಾ ಗೈಸ್? ಈಗ ಏನಂತೀರಾ? So thank you so much guys ಈ ಒಂದು ವಿಡಿಯೋ ನೋಡೋದಕ್ಕೆ. ಲವ್ you all. ಸಿಗೋಣ. ಡಿಸ್ಕ್ರಿಪ್ಷನ್ ಲಿಂಕ್ ಇರುತ್ತೆ, ಬೇಕಾದವರು ತಗೊಳ್ಳಿ.